ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಸೌಜನ್ಯ ಪ್ರಕರಣ ಇಡೀ ದೇಶವೇ ದಂಗಾಗಿ ಹೋದಂತಹ ಪ್ರಕರಣ ಅದು. ಇನ್ನು ಹತ್ತು ವರ್ಷ ಹೋದ್ರೂ ಈ ಪ್ರಕರಣ ಯಾವುದೇ ಕಾರಣಕ್ಕೂ ಅಳಿಸಿ ಹೋಗೋದಿಲ್ಲ. ಯಾಕಂದ್ರೆ ದಿನೇ ದಿನೇ ಹೋರಾಟಕ್ಕೆ ಪುಷ್ಟಿ ಸಿಗ್ತಾ ಇದೆ. ಕರಾವಳಿ ಭಾಗದಲ್ಲಿ ಯಾರೂ ಕೂಡ ಮರೆಯದ ಅತ್ಯಾಚಾರ ಪ್ರಕರಣ, ನಮ್ಮ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂತ ಎತ್ತಿ ತೋರಿಸೋ ನಿಗೂಢ ಪ್ರಕರಣ. ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದ ಈ ಅತ್ಯಾಚಾರ ಹಾಗೂ ಕೊಲೆಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಈಗ ಈ ಪ್ರಕರಣಕ್ಕೆ ಮತ್ತೆ ಕಿಚ್ಚು ಹತ್ತಿಕೊಂಡಿದೆ. ಇನ್ನೇನು ಜನ ಮರೆತೇ ಹೋದ್ರು ಅಂದುಕೊಂಡ್ರೆ ಯಾವುದಾದ್ರೂ ರೂಪದಲ್ಲಿ ಎಲ್ಲರ ಗಮನಕ್ಕೆ ತಂದೊಡ್ಡೋ ನಿಗೂಢ ಪ್ರಕರಣ soujanya case. ಈ ಒಂದು ವಾರದ ಹಿಂದೆ ಯೂಟ್ಯೂಬರ್ ಸಮೀರ್ ಎಂಬಾತ soujanya murder ಕುರಿತು ವಿಡಿಯೋ ಮಾಡಿ ಹರಿಬಿಟ್ಟಿದ್ದ. ಬಿಟ್ಟ ಒಂದೆರಡು ದಿನಗಳಲ್ಲಿ ವಿಡಿಯೋ ವೈರಲ್ ಕೂಡ ಹಾಗೆ ದೇಶದಾದ್ಯಂತ ಸಂಚಲನ ಸೃಷ್ಟಿಯಾಗಿ ಎಲ್ಲಿ ನೋಡಿದ್ರೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇತ್ತು. ಅದು ಈ ನ್ಯೂಸ್ ಚಾನೆಲ್ಗಳನ್ನ ಬಿಟ್ಟು ಇನ್ನ ಸೋಷಿಯಲ್ ಮೀಡಿಯಾದ ತುಂಬಾ justice for soujanya ಅನ್ನೋ ಟ್ರೆಂಡ್ ಕೂಡ ಧೂಳೆಬ್ಬಿಸ್ತಾ ಇದೆ. ಹಾಗಾದ್ರೆ soujanya case ಫೇಲ್ಯೂರ್ ಆಗಿದ್ದೇಗೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಆರೋಪಿಗಳ ವಿರುದ್ಧವಾಗಿದ್ದ ಸಾಕ್ಷಿಗಳನ್ನ ನಾಶ ಮಾಡಲಾಯ್ತು. ಯಾರು ನಾಶ ಮಾಡಿದ್ರಪ್ಪ ಅಂದ್ರೆ ತನಿಖೆ ನಡೆಸುತ್ತಿದ್ದ ಪೊಲೀಸರು ಹಾಗೆ ಅಧಿಕಾರಿಗಳೇ ಈ ಕೃತ್ಯ ಮಾಡಿದ್ರು ಅನ್ನೋ ಆರೋಪಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವು. ಮೋಸ್ಟ್ ಎವಿಡೆನ್ಸ್ ಆಗಿದ್ದ ಮೂರು ಜನರು ನಿಗೂಢವಾಗಿ ಸಾವನ್ನಪ್ಪಿದ್ರು ಕೂಡ ಅಲ್ಲಿ ಮತ್ತೆ ತನಿಖೆ ಆಗೋದಿಲ್ಲ ಯಾಕೆ? ಆ ಕೃತ್ಯ ಕೇವಲ ಒಬ್ಬನಿಂದ ಸಾಧ್ಯವಿಲ್ಲ, ಇಲ್ಲಿ ನಾಲ್ಕೈದು ಜನ ಸೇರಿ ಮಾಡಿದ್ದಾರೆ ಅನ್ನೋ ಪುರಾವೆಗಳಿವೆ. ಆ ಕೃತ್ಯದ ತನಿಖೆಯನ್ನ ಲಂಚದ ಆಸೆಗೆ ದುರುಪಯೋಗಪಡಿಸಿಕೊಂಡವರ ವಿರುದ್ಧ ಈ ನ್ಯೂಸ್ ಚಾನೆಲ್ಗಳು ಕೂಡ ಮಾತಾಡೋದಿಲ್ಲ ಯಾಕೆ? ಇಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಳುತ್ತೆ, ಅಪರಾಧಿಗೆ ಶಿಕ್ಷೆ ಕೈತಪ್ಪಿ ಹೋದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅಂತ. ಆದ್ರೆ ಇಲ್ಲಿ ಆಗಿದ್ದೇನು? ಬಡವನಾಗಿರೋ ನಿರಪರಾಧಿ ಸಂತೋಷ್ ರಾವ್ಗೆ ಹತ್ತು ವರ್ಷಗಳ ಕಾಲ ಶಿಕ್ಷೆ ಆಯ್ತು. ಅವನ ಜೀವನ ಕೂಡ ಹಾಳಾಯ್ತು. ಇದಕ್ಕೆಲ್ಲ ಯಾರು ಹೊಣೆ? ಇಲ್ಲಿ ಯಾರು ಕೂಡ ಆ ಹೊಣೆಯನ್ನ ತಮ್ಮ ಮೇಲೆ ಹಾಕೊಳ್ಳೋದಿಲ್ಲ. ಯಾವ ಎವಿಡೆನ್ಸ್ ಸಿಕ್ತು ಅಂತ ಅವನನ್ನ ಜೈಲು ಶಿಕ್ಷೆಗೆ ಗುರಿ ಮಾಡಿದ್ರಿ. ಅವನನ್ನ ನಿರಪರಾಧಿ ಅಂತ ಹೇಳೋದಕ್ಕೆ ಹತ್ತು ವರ್ಷ ಬೇಕಾಯ್ತು ನಮ್ಮ ಈ ವ್ಯವಸ್ಥೆಗೆ. ಇದರ ಹಿಂದೆ ಇದ್ದ ಆ ಕಾಣದ ಕೈಗಳು ಯಾವುವು? ಇದೆಲ್ಲ ನಡೆಯೋದಕ್ಕೆ ಬರೀ ಕೈಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಹಾಗಾದ್ರೆ ಹಣದ ಹೊಳೆಯನ್ನ ಈ ಪ್ರಕರಣದ ದಿಕ್ಕು ತಪ್ಪಿಸೋಕೆ ಸುರಿದವರು ಯಾರು? ಆವತ್ತು ಸಂತೋಷ್ ರಾವ್ನ ಒಡೆದು ಪೊಲೀಸರಿಗೆ ಒಪ್ಪಿಸಿದ್ರಲ್ಲ ಅವರನ್ನ, ಹಾಗೆ ತನಿಖೆ ದಿಕ್ಕನ್ನ ತಪ್ಪಿಸಿದ ಆ ಪೊಲೀಸ್ ಅಧಿಕಾರಿಯನ್ನ ಹಿಡಿದು ಮತ್ತೆ ವಿಚಾರಣೆ ಮಾಡಿದ್ರೆ ಸತ್ಯ ಏನು ಅನ್ನೋದು ಹೊರಬರಬಹುದಲ್ವಾ? ಹೋರಾಟಗಾರರ ಹತ್ರ ದಾಖಲೆಗಳಿದ್ರು ಪರಿಶೀಲನೆ ಮಾಡೋಕೆ ಏನ್ ಕಷ್ಟ? ಸುಖ ಸುಮ್ಮನೆ ಆರೋಪ ಮಾಡೋದಕ್ಕೆ, ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ನಮ್ಮ ಜನಗಳಿಗೇನು ತಿಕ್ಲ? ನ್ಯಾಯ ಕೇಳುವವರ ಜಾತಿ ಧರ್ಮ ಹುಡುಕುವ ಸಮಾಜ ನಮ್ದು. ಇಲ್ಲಿ ಕಟುಕ ಕಾಮುಕರನ್ನ ಹಿಡಿದು ಶಿಕ್ಷಿಸೋ ಕಾರ್ಯಾಂಗ ವ್ಯವಸ್ಥೆ ಸತ್ತೋಗಿದ್ಯಾ? ನ್ಯೂಸ್ ಚಾನೆಲ್ಗಳ ಬಾಯಿ ಮುಚ್ಚಿಸ್ಬೋದು, ಆದ್ರೆ ಸೋಷಿಯಲ್ ಮೀಡಿಯಾದ ಬಾಯಿ ಮುಚ್ಚಿಸೋಕೆ ಸಾಧ್ಯ ಇದೆಯಾ? ಈ ಹಣ ಅನ್ನೋದು ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದಕ್ಕೆ ಈ ಕೇಸ್ ಒಂದು ದೊಡ್ಡ ಉದಾಹರಣೆ. ಇಲ್ಲಿ ನಾನು ಯಾರ ಪರ ವಿರೋಧ ಅಲ್ಲ, ಬದಲಾಗಿ ನ್ಯಾಯದ ಪರ. ನ್ಯಾಯದ ಪರ ಧ್ವನಿ ಎತ್ತರಯ ಅಂದ್ರೆ ಅಲ್ಲೇ ಜಾತಿ ಧರ್ಮ ದೇವರ ಬುಡಕ್ಕೆ ಬರ್ತೀರಾ? ಈ ಕೇಸ್ನಲ್ಲಿ ಯಾವ ದೊಡ್ಡ ದೊಡ್ಡವರು ಇರ್ಲಿ ಇಲ್ಲದೇನೇ ಇರ್ಲಿ, ನಮ್ಮ ಹೋರಾಟ ಯಾವತ್ತಿದ್ರೂ ಸಂತ್ರಸ್ತೆಯ ಪರವಾಗಿ ಇರಬೇಕು. ಇನ್ನ ನಮ್ಮಲ್ಲೇ ಕೆಲವರ ವಾದ ಹೆಂಗಿದೆ ಅಂದ್ರೆ, ಇದಕ್ಕೆಲ್ಲ ಯಾರು ಕಾರಣ ಅಲ್ಲ, ಅವಳೇ ಮಾಡ್ಕೊಂಡಿದ್ದಾಳೆ ಅನ್ನೋ ರೀತಿ ಇದೆ. ಇವತ್ತು ಸೌಜನ್ಯ, ಆಮೇಲೆ ನಮ್ಮ ಮನೆ ಮಕ್ಕಳಾಗಬಾರದು ಅಲ್ವಾ? ಬರೀ ಸೌಜನ್ಯ ಪ್ರಕರಣ ಅಲ್ಲದೆ ಅಂತಹ ನೂರಾರು ಪ್ರಕರಣಗಳು ಆ ಭಾಗದಲ್ಲಿ ಮಣ್ಣಾಗಿದ್ದಾವಂತೆ. ಅವಕ್ಕೆಲ್ಲ ನ್ಯಾಯ ಕೊಡಿಸಲಕ್ಕೆ ಆಗುತ್ತಾ? ಇಲ್ಲಿ ಸೌಜನ್ಯ ಕೇಸ್ನ ಎಲ್ಲಾ ಸಾಕ್ಷಿಗಳನ್ನ ನಾಶ ಮಾಡಿರೋದಂತೂ ಸತ್ಯ. ಬರೀ ಆ ಸಾಕ್ಷಿಗಳನ್ನ ತೋರಿಸುತ್ತಾ ಹೋದ್ರೆ ಯಾವತ್ತೂ ಕೂಡ ನ್ಯಾಯ ಸಿಗೋದಿಲ್ಲ. ಆದ್ರೆ ಆ ಕೇಸಿನ ಮುಖ್ಯವಾದವರನ್ನ, ತನಿಖೆಯ ಹಾದಿ ತಪ್ಪಿಸಿದವರನ್ನ ಹಿಡಿದ್ರೆ ಸತ್ಯ ತಾನಾಗಿಯೇ ಹೊರಗೆ ಬರುತ್ತೆ ಅನ್ನೋದು ಕೆಲವರ ವಾದ. ಇಲ್ಲಿ ನಮ್ಮಲ್ಲಿ ಕೆಲ ಜನಗಳು ಅಲ್ಲೆಲ್ಲೋ ಆಗಿರೋ ಘಟನೆಯಿಂದ ನಮಗೇನು, ನಾವು ಯಾಕೆ ತಲೆ ಕೆಡಿಸಿಕೊಳ್ಳಬೇಕು ಅನ್ನೋರು ಇದ್ದಾರೆ. ಒಂದು ಮಾತನ್ನ ನಾವೆಲ್ಲ ನೆನಪಿನಲ್ಲಿಟ್ಕೋಬೇಕು, ಮೀಸೆ ಸುಟ್ಟ ಬೆಂಕಿ ಗಡ್ಡಾನ ಸುಡೋದಿಲ್ವಾ? ಖಂಡಿತ ಸುಡುತ್ತೆ. ನಿನ್ನೆ ಅಲ್ಲಿ ನಡೆದಿರೋ ಕೃತ್ಯ ನಾಳೆ ನಿಮ್ಮ ನಿಮ್ಮ ಊರುಗಳಲ್ಲಿ ನಡೆಯೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಈ ಕೇಸ್ಗೆ ಸಾಥ್ ಕೊಡಬೇಕು. ನಿರ್ದೋಷಿಯಾಗಿ ಬರೋವರೆಗೂ ಯಾರ ಬೆಂಬಲಕ್ಕೂ ನಿಂತ್ಕೋಬಾರ್ದು. ಈ ಅತ್ಯಾಚಾರ ಹಾಗೆ ಕಾರ್ಯಾಂಗ ವ್ಯವಸ್ಥೆಗೆ ಹೊಸ ಕಾನೂನು ಬರಬೇಕು ಅನ್ನೋದು ನಮ್ಮೆಲ್ಲರ ಕೋರಿಕೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.